ಈ ಒಂದು ಸೂಪರ್ ಆಗಿರುವಂಥ ಈ ಒಂದು ನೈಸರ್ಗಿಕವಾದಂಥ ಕ್ರೀಮನ್ನು ನೀವು ಮನ್ಯಾಗ ರೆಡಿ ಮಾಡಿಕೊಂಡು ಪ್ರತಿದಿನ ರಾತ್ರಿ ಹಚ್ತಾ ಬನ್ನಿರಿ. ನಿಮ್ಮ ಸ್ಕಿನ್ನು ಎಷ್ಟು ಗ್ಲೋ ಆಗುತ್ತೆ, ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳೋದು ನಿಮ್ಮ ಸ್ಕಿನ್ನನ್ನು ನೀವೇ ನಂಬಕ್ಕಾಗಂಗಿಲ್ಲ. ಒಂದು ಸರ್ತಿ ಈ ಒಂದು ಹೋಮ್ ರೆಮಿಡಿನ ಅಥವಾ ಈ ಕ್ರೀಮನ್ನು ಮನೇಲಿ ಟ್ರೈ ಮಾಡಿ ನೋಡೋ ನೋಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಒಳ್ಳೆ ಒಂದು ಒಳ್ಳೆಯ ಅಂದ್ರೆ ಮ್ಯಾಜಿಕ್ ಅಂದ್ರೆ ಡಬಲ್ ಮ್ಯಾಜಿಕ್ ರೀತಿಯಾಗಿರುವಂಥ ಒಂದು ಹೋಮ್ ರೆಮಿಡಿ ಅಥವಾ ಅಥವಾ ಕ್ರೀಮ್ ಆತು ತೊಗೊಂಡು ಬಂದಿದ್ದೀನಿ. ಬಹಳನ ಭಾಳನ ಭಾಳನ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ನ್ಯಾಚುರಲ್ಲಾಗಿ ನೈಸರ್ಗಿಕವಾಗಿರುವಂಥ ಒಂದು ಬೇರಿನಿಂದ ಇವತ್ತು ನಾನು ನಿಮ್ಗೆ ಒಂದು ನೈಟ್ ಕ್ರೀಮನ್ನು ಇಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ. ಬಹಳನ ಭಾಳ ಚೆನ್ನಾಗಿದೆ. ಅದು ಎಷ್ಟು ನಾನು ಹೇಳಿದ್ರು ಕಡಿಮೆನೇ. ನೀವು ಅದನ್ನ ಮನ್ಯಾಗ ಮಾಡಿ ರೆಡಿ ಮಾಡ್ಕೋರಿ. ಈಗ ಎಲ್ಲರ ಮನ್ಯಾಗೂ ಅರಿಶಿನ ಅಂತೂ ಬೆಳೆಸೇ ಬೆಳೆಸ್ತೀವಿ ನಾವು. ಪಾಟ್ನಲ್ಲಿಟ್ಟರೆ ಸಾಕು, ಒಂದು ಸ್ವಲ್ಪ ಹಸಿ ಅರಿಶಿನ. ನಮ್ಮ ಈಗ ಮೊನ್ನೆ ನಾನು ಹೋಗಿದ್ದೆ, ಊರಿಗೆ ಹೋಗಿದ್ದೆ, ಒಂದಿಷ್ಟು ಅರಿಶಿನದ ಎಲೆ ಅರಿಶಿನ ಕೂಡ ತೊಗೊಂಡು ಬಂದಿದ್ದೆ, ಹಸಿ ಅರಿಶಿನ. ಅದರಿಂದ ಒಂದು ಕ್ರೀಮನ್ನು ಇವತ್ತು ರೆಡಿ ಮಾಡಿದ್ದೀನಿ ನಾನು. ಒಂದು ಒಳ್ಳೆಯ ಒಂದು ಸ್ಕಿನ್ನಿಗೆ ಬೆನಿಫಿಟ್ ಕೊಡುವಂಥ ಒಂದು ಕಲೆ ಮುಕ್ತ ಕಲೆಗಳನ್ನು ಮುಕ್ತ ಮಾಡುವಂಥ ಒಂದು ಕ್ರೀಮ್ ಅನ್ಬೋದು, ಅಥವಾ ನಮ್ಮ ಸ್ಕಿನ್ನಿಗೆ ಗ್ಲೋ ಕೊಡ್ತೈತಿ, ಆಮೇಲೆ ಬ್ರೈಟ್ನಿಂಗು ಎಲ್ಲನೂ ಒಂದು ಈ ಒಂದು ಕ್ರೀಮ್ ಒಳಗೈತಿ ಅಂತ ಅಂತಂದ್ರೆ ತಪ್ಪಾಗಂಗಿಲ್ಲ. ಅದಕ್ಕೋಸ್ಕರ ಈ ಒಂದು ಕ್ರೀಮನ್ನು ನೀವು ಟ್ರೈ ಮಾಡಿರಿ. ಬರ್ರಿ, ಅದು ಹೆಂಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ಮೊದಲಿಗೆ ತೋರಿಸ್ಬಿಡ್ತೀನಿ. ನನಗೂ ಭಾಳನ ಭಾಳ ಖುಷಿ ಆಗೈತಿ ಇದೊಂದು ಕ್ರೀಮ್ ಮಾಡಿದ್ರಿಂದ. ನೀವು ಈ ಕ್ರೀಮನ್ನು ಮನೆಗೆ ರೆಡಿ ಮಾಡ್ಕೋರಿ, ಮಾಡಿಕೊಂಡು ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಬರ್ರಿ, ಇದನ್ನ ಹೆಂಗೆ ಮಾಡೋದು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ನೋಡ್ರಿ, ನಾನು ಮೊನ್ನೆ ನಮ್ಮ ಊರಿಗೆ ಹೋಗಿದ್ದೆ, ನಮ್ಮ ಹಳ್ಳಿಗೆ ಹೋಗಿದ್ದೆ. ಅಲ್ಲಿಂದ ಅರ್ಶಿನ ತೊಗೊಂಬಂದೀನಿ. ಅಂದ್ರೆ ನಾನು ಪಾಟ್ನಾಗ ಹಾಕಿಟ್ಟಿದ್ದೆ ಅರ್ಶಿನ. ನಾವು ಊರಿಗೆ ಬಾಂಬೆಗೆ ಹೋಗಿ ಬರೋದ್ರಾಗನ ಒಂದು ಸ್ವಲ್ಪನೂ ಉಳ್ದಿಲ್ಲ, ಎಲ್ಲ ಒಣಗಿ ಹೋಗ್ಬಿಟ್ಟೈತಿ. ಭಾಳನ ಬೇಜಾರಾಯ್ತು ನೋಡಿ. ಪುಣ್ಯಕ್ಕೆ ಊರಿಗೆ ಏನೋ ಕೆಲಸ ಐತಿ ಅಂತ ಅಂತ ಹೋಗಿದ್ದೆ. ಹಸಿ ಅರ್ಶಿನ ತೊಗೊಂಡ್ಬಂದಿದ್ದೀನಿ. ಅಲ್ಲಿಲ್ಲ ತೊಗೊಂಬಂದು ಚೆನ್ನಾಗಿ ಅದನ್ನ ತೊಳೆದೆ ನಾನು. ತೊಳೆದು ಮೇಲಿಂದ ಎಲ್ಲ ಸಿಪ್ಪಿನ ತೆಗೆದೀನಿ, ಹೆರೆದು ತೆಗೆದಿದ್ದೀನಿ. ಮ್ಯಾಲಿಂದೆಲ್ಲ ಸಿಪ್ಪಿ ತೆಗೆದು ಇದನ್ನ ತುರ್ಕೊಂಡು ಹಾಕೊಂತೀನಿ ನಾನು. ಕೈಯೆಲ್ಲ ಅರಿಶಿನಮಯ ಇವತ್ತು, ಅರಿಶಿನ ಅರಿಶಿನ ಎಲ್ಲ ಪೂರ್ತಿಯಾಗಿ ನಾನು ಇದನ್ನ ತುರ್ಕೊಂಡು ಇದು ಒಂದು ಟೇಬಲ್ ಸ್ಪೂನ್, ಒಂದೂವರೆ ಟೇಬಲ್ ಸ್ಪೂನಷ್ಟು ಇಲ್ಲಿ ನಮ್ಗೆ ಹಸಿ ಅರಿಶಿನ ನಮ್ಗೆ ತುರಿದಿದ್ದು ಬಂದೈತಿ. ಇದನ್ನು ನಾನು ನಿಮ್ಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ನೀವು ಇಲ್ಲೇ ತುರಿದು ಇದನ್ನ ಆಯಿಲು ಇದನ್ನ ಏನದು ಕ್ರೀಮನ್ನು ಮಾಡಿಟ್ಕೋಬೋದು. ಇದನ್ನ ಆರಾಮಾಗಿ ನೀವು ಫ್ರಿಜ್ ಫ್ರಿಜ್ ಒಳಗೆ ಇಡ್ತೀನಿ ಅಂತ ಅಂದ್ರೆ ಮೂರು ತಿಂಗಳ ದಿನ ಇದನ್ನ ಏನೂ ಕೆಡಂಗಿಲ್ಲ. ಕೆಡಲಿದ್ದಂಗೆ ನಿಮ್ಗೆ ಇದು ಬರ್ತೈತಿ. ಮೂರು ತಿಂಗಳ ದಿನ ನೀವು ಇದನ್ನು ಡಬ್ಬದಾಗ ಹಾಕಿ ಏರ್ ಕಂಟೈನರ್ ಬಾಕ್ಸ್ನಲ್ಲೇ ಆಗಲಿ, ಸಣ್ಣ ಸಣ್ಣ ಈಗ ಲಿಪ್ಪಾಮ್ ಬಂದಿರ್ತಾವೆ, ಹಬ್ಬ ಲಿಪ್ಪಾಮ್ ಖಾಲಿಯಾಗಿರ್ತೈತಿ ಅಂಥದ್ದು ಡಬ್ಬನಾಗಲಿ, ಕ್ರೀಮು ಏರ್ ಕಂಟೈನರ್ ಬಾಕ್ಸ್ ಸಣ್ಣ ಸಣ್ಣ ಡಬ್ಬಿ ಬಂದಿರ್ತಾವೆ ಕ್ರೀಮ್ ಅಂಥದ್ರಾಗಲಿ ಹಾಕಿ ನೀವು ಇಟ್ಕೊಂಡ್ರಿ ಅಂದ್ರೆ ನೀವು ಆರಾಮಾಗಿ ಇದನ್ನ ಮೂರು ತಿಂಗಳ ದಿನ ನೀವು ಆರಾಮಾಗಿ ಇಟ್ಕೋಬೋದು. ಇಲ್ಲೊಂದು ಸಣ್ಣ ಬಾಳ್ ಬಾಣಲಿಗೆ ನಾನು ಇದನ್ನೇನು ತುರಿದಿದ್ನಲ್ಲ ಅರ್ಶಿನ, ಆ ಅರ್ಶಿನ ಹಾಕಿ ಇಲ್ಲಿ ಆಲ್ಮಂಡ್ ಆಯಿಲು ಅಥವಾ ಬಾದಾಮಿ ಎಣ್ಣೆನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ನೀವು ಬೇಕಿದ್ರೆ ಬಾದಾಮಿ ಆಯಿಲು ಬೇಡಪ್ಪ ನಮಗೆ ಇದು ನಾವು ಕೊಬ್ಬರಿ ಎಣ್ಣೆ ಹಾಕ್ಕೊಂತೇನೆ ಅಂದರೂ ಕೊಬ್ಬರಿ ಎಣ್ಣೆನೂ ನೀವು ಇಲ್ಲಿ ಹಾಕ್ಕೋಬೋದು. ಆದ್ರೆ ಆಲ್ಮಂಡ್ ಆಯಿಲು ನಮ್ಮ ಸ್ಕಿನ್ನಿಗೂ ಭಾಳನೇ ಚೆನ್ನಾಗಿರ್ತೈತೆ. ಅದಕ್ಕೋಸ್ಕರ ನಾನಿಲ್ಲಿ ಅದನ್ನೇ ನಾನು ತೊಗೊಂಡಿನಿ. ಏನು ತೊಂದರೆ ಇಲ್ಲ. ನೀವು ಕೊಬ್ಬರಿ ಎಣ್ಣೆ ಏನಾದ್ರೂ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ಹಾಕೋರಿ ಅಷ್ಟೇ. ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಒಂದು ನಾಲ್ಕರಿಂದ ಒಂದು ಐದು ಸ್ಪೂನು ಇಲ್ಲ ಒಂದು ಐದರಿಂದ ಆರು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾವು ಅದ್ರ ಅರ್ಶಿಣದ್ದು ಎಲ್ಲ ಇದ್ರೊಳಗೆ ಇದು ಬಿಟ್ಟು ಬರಬೇಕು. ಆ ರೀತಿ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇಲ್ಲಿ ಬಂದಿರೋವಂಥ ನೋಡ್ರಿ, ಇದು ಆಯಿಲ್ ಬಂದಿರ್ತೈತಲ್ಲ, ಇದನ್ನು ನಾವು ಪೂರ್ತಿಯಾಗಿ ಹಿಂಡಿ ತಗೋಬೇಕಾಗತ್ತೆ. ನೀವು ಒಂದು ಬಟ್ಟೆ ಒಳಗಾದರೂ ಹಿಂಡಿ ತಗೋರಿ, ಇಲ್ಲಾಂದರೆ ಈ ರೀತಿ ಚಾ ಸೋಸೋದ್ರೊಳಗೂ ಚೆನ್ನಾಗಿ ಇದನ್ನ ಹಿಂಡಿ ತಗೋಬೇಕಾಗತ್ತೆ. ಒಂದು ಸ್ವಲ್ಪ ಕೈಲೇ ಹಿಂಡಿ ತೆಗೆದ್ರೇ ಒಳ್ಳೆಯದು. ಬರೀ ನಾವು ಅದರಿಂದ ನಾವು ಹಿಂಡಿ ತೆಗಿತೀವಿ ಅಂತಂದರೆ ಇನ್ನೊದ್ರೊಳಗೆ ಎಣ್ಣೆ ಉಳಿತೈತಿ. ಹಾಗಾಗಿ ನಾನು ಪೂರ್ತಿಯಾಗಿ ಕೈಲಿಂದ ಹಿಂಡಿ ತೆಗೆದಿದ್ದೀನಿ. ಈಗ ತೆಗೆದು ಒಂದು ಕಡೆ ಒಂದು ಬಟ್ಲ ಇಟ್ಟು ಇನ್ನೊಂದು ಕಡೆ ಬಟ್ಲಿಗೆ ಮೂರು ಸ್ಪೂನಷ್ಟು ನಾನಿಲ್ಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಹಂಗೆ ಒಂದು ಸ್ಪೂನಷ್ಟು ಗ್ಲಿಸರಿನ್ ತೊಗೊಂಡಿದ್ದೀನಿ. ಇಲ್ಲಿ ನನ್ನ ಹತ್ರ ವಿಟಮಿನ್ ಇ ಆಯಿಲು ಖಾಲಿಯಾಗಿದೆ ಫ್ರೆಂಡ್ಸ್. ನಾನು ನಿಜ ಹೇಳ್ಬೇಕಂದ್ರೆ ಜಾಸ್ತಿ ಜಾಸ್ತಿ ತಂದಿಟ್ಟಿರ್ತೀನಿ, ಅದಾವು ಅಂತ ತಿಳ್ಕೊಂಡು ನಾನು ಕ್ರೀಮ್ ಮಾಡೋಕೆ ರೆಡಿ ಮಾಡಿದೆ. ಅಂದ್ರೆ ಎಲ್ಲನೂ ಹುಡುಕಿದೆ, ನಮ್ಮ ಮನ್ಯಾಗ ಖಾಲಿಯಾಗಿದ್ದವು. ನಾನು ಅದನ್ನ ತೊಗೊಂಡು ಬಂದಾಗ ಇದಕ್ಕೆ ಹಾಕಿ ನಾನು ಅದನ್ನು ರೆಡಿ ಮಾಡ್ಕೊತೀನಿ. ದಯವಿಟ್ಟು ನೀವು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಮೂರು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಇದ್ರೆ ಹಾಕೋರಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಇದನ್ನು ಮಾಡಿರಿ, ಬೀಟ್ ಮಾಡಿದರೆ ನಿಮಗೇನಾಗುತ್ತೆ, ಒಂದು ಸ್ವಲ್ಪ ಕ್ರೀಮ್ ರೀತಿ ಬರುತ್ತೆ ಅದು. ನಂತರ ನೀವೇನು ಅರ್ಶಿಣದ ಎಣ್ಣೆ ಮಾಡಿರ್ತಾರಲ್ಲ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಎಷ್ಟು ಬೀಟ್ ಮಾಡೋಕ್ಕಾಗತ್ತೋ ಅಷ್ಟು ಮಟ್ಟ ನೀವು ಬೀಟ್ ಮಾಡಿದ್ರೆ ಒಂದು ಸೂಪರ್ ಆಗಿರುವಂಥ ಒಂದು ಒಳ್ಳೆಯ ಕ್ರೀಮ್ ನಿಮಗೆ ರೆಡಿ ಆಗುತ್ತೆ. ಇಲ್ಲಿ ಎಷ್ಟು ಚೆನ್ನಾಗಾಗೈತೆ ಅಂದ್ರೆ ಫ್ರೆಂಡ್ಸ್, ಇದ್ರ ಕ್ರೀಮು ನೋಡೋದಕ್ಕೆ ಒಂದು ಬೆಣ್ಣೆ ರೀತಿ ಆಗೈತಿ. ಆಮೇಲೆ ನಾವು ಮಾರ್ಕೆಟ್ನಿಂದ ತಂದರೂ ಇಂಥ ನಮಗೆ ಕ್ರೀಮ್ ಸಿಗಂಗಿಲ್ಲ ಅಂತ ಅಂತ ಹೇಳ್ಬೋದು ನಾವು. ಇದನ್ನು ಪ್ರತಿದಿನ ರಾತ್ರಿ ನೀವು ಮಲಗೋವಾಗ ಮುಖ ಚೆನ್ನಾಗಿ ಮುಖ ತೊಳ್ಕೊಂಡು ಇದನ್ನು ನೈಟ್ ದಿನಾನೂ ನೀವು ರಾತ್ರಿ ಹಚ್ಚಿ ಮಲಗ್ರಿ. ಬೆಳಗ್ಗೆ ಎದ್ದು ನಿಮ್ಮ ಮುಖ ನೋಡಿದ್ರೆ ಎಷ್ಟು ಸಾಫ್ಟ್ ಆಗಿರ್ತೈತಿ, ಆಮೇಲೆ ಕಲರು ಬಂದಿರ್ತೈತಿ. ಈ ಒಂದು ಹೋಮ್ ರೆಮಿಡಿನ ನೀವು ಮನ್ಯಾಗ ಮಾಡಿರಿ ಅಂತ ಅಂತ ಹೇಳಂದು ಹೇಳ್ತೀನಿ. ಹಂಗೆ ನಾನು ಇದನ್ನು ಎಲ್ಲರೂ ಕೇಳ್ತಾರೆ, ನೀವು ಇದು ಹಚ್ತೀರಾ ಅಂತ ಹೇಳಂದು. ಹೌದು, ನಾನು ಹಚ್ಚೋದ್ರಿಂದಾನೇ ನಿಮಗೆ ಈ ರೀತಿಯಾಗಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿರ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ನಾನೀಗ ರೈಸ್ ಕ್ರೀಮ್ ಅಂತ ಅಂತ ಹೇಳಿ ತೋರಿಸಿದೆ. ಅದನ್ನು ನಾನು ಪ್ರತಿದಿನ ಬೆಳಗ್ಗೆ ಮುಖ ತೊಳೆದ ನಂತರ ನಾವು ಬೆಳಗ್ಗೆನೇ ಮುಖ ತೊಳಿತೀವಲ್ಲ, ಸ್ನಾ ಬ್ರಷ್ ಮಾಡ್ತೀವಿ, ಆ ಟೈಮಲ್ಲಿ ನಾನು ಬೆಳಗ್ಗೆ ತಕ್ಷಣ ಹಚ್ಚಿರ್ತೀನಿ ಅದನ್ನ. ಮತ್ತು ಸಾಯಂಕಾಲ ದೇವ್ರ ಮುಂದೆ ದೀಪ ಹಚ್ಚಬೇಕಾದ್ರೆ ಏನು ಮಾಡ್ತೀವಿ, ಮುಖ ತೊಳಿತೀವಲ್ಲ, ಆ ಟೈಮಲ್ಲೂ ನಾನು ಅದನ್ನ ಹಚ್ಚಿರ್ತೀನಿ. ನೈಟು ನಾನು ಮಲಗುವಾಗ ಮುಖ ತೊಳೆದು ಕುಂಕುಮಾದಿ ತೈಲ ಹಚ್ತೀನಿ ಅಂತ ಅಂತ ಹೇಳಿದ್ದೆ. ನಡಕ್ಕೆ ಇವು ಇವು ಯಾವುದಾದ್ರೂ ನಾನು ಸಿರಮ್ ಮಾಡಿದ್ದೆ ಅಂದ್ರೆ ಇದನ್ನು ನಾನು ಈ ಸರ್ತಿ ಮಾತ್ರ ಈ ಇದನ್ನೇ ನಾನು ಕಂಟಿನ್ಯೂ ಮಾಡ್ತೀನಿ. ಈ ಕ್ರೀಮನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ಏಳು ದಿನ ಮಾತ್ರ ನೀವು ತಪ್ಪದೇ ಈ ಕ್ರೀಮನ್ನು ಹಚ್ಚಿ ನೋಡ್ರಿ, ನಿಮಗೆ ಇದು ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಮುಖ ಕಲರು ಅಷ್ಟು ಚೆನ್ನಾಗಿ ಕಲರು ಗ್ಲೋನು ಬರುತ್ತೆ, ಮತ್ತು ಮುಖದ ಮೇಲೆ ಕಪ್ಪು ಕಲೆಗಳಿದ್ರೂ ಸಹಿತ ಇದು ಕಡಿಮೆ ಮಾಡ್ತೈತಿ. ಒಳ್ಳೆ ಒಂದು ಕ್ರೀಮನ್ನು ಹೇಳ್ಕೊಟ್ಟಿದ್ದೀನಿ ಅನ್ನೋ ಒಂದು ಖುಷಿ ನನಗೆ ನಿಜವಾಗ್ಲೂ ಐತಿ ಫ್ರೆಂಡ್ಸ್. ದಯವಿಟ್ಟು ಇದನ್ನ ಟ್ರೈ ಮಾಡಿರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ನೈಸರ್ಗಿಕವಾಗಿ ಸಿಗುವಂಥ ಒಂದು ಹಸಿ ಅರಿಶಿಣದಿಂದ ಇಷ್ಟು ಒಂದು ಸೂಪರಾಗಿರುವಂಥ ಕ್ರೀಮನ್ನು ನಾವು ಮನ್ಯಾಗ ರೆಡಿ ಮಾಡ್ಕೋಬೋದು ಅಂತ ಅಂದ್ರೆ ಭಾಳನ ಈಸಿಯಾಗಿರುವಂಥ ಒಂದು ರೆಮಿಡಿ ಅನ್ಬೋದು. ಇದು ಭಾಳನ ಭಾಳ ಈಸಿ ಆಗೈತಿ, ನೀವು ಮನ್ಯಾಗ ಟ್ರೈ ಮಾಡಿರಿ. ಒಂದು ಅರಿಶಿನ ನಾವು ಯಾವಾಗಿದ್ರೂ ನಾವು ಅರಿಶಿನ ಹಚ್ತೀವಿ. ಇದು ಈಗ ನಾವು ಹೇಳಿದ್ನಲ್ಲ, ನಾನು ಪಾಟಲ್ಲಿ ನೀವು ಸ್ವಲ್ಪನೇ ಹಚ್ಚಿದ್ರೆ ಸಾಕು, ಬೇಕಾದಷ್ಟು ಅರಿಶಿನ ನಿಮ್ಗೆ ಸಿಗ್ತೈತಿ. ಆಮೇಲೆ ಅದ್ರ ಅರಿಶಿಣದಲ್ಲಿನೂ ನಾವು ಅಕ್ಕಿ ಪಾಯಸಕ್ಕೆ ಅಂತ ಹೇಳಂದು ನಾವು ಅದು ಇಲ್ದಂಗೆ ನಾವು ಅಕ್ಕಿ ಪಾಯಸ ಮಾಡಂಗೇ ಇಲ್ಲ.
ನಾನು ಒಂದೆರಡು ರೆಸಿಪಿಗಳನ್ನ ಹಾಕಿದ್ದೀನಿ, ಅದು ಅರ್ಶಿಣದ ಎಲೆ ಹಾಕಿ ಮಾಡುವಂಥ ಅಕ್ಕಿ ಪಾಯಸ ಅಂತ ಅಂತ ಹೇಳಂದು. ಅರ್ಶಿಣದ ಎಲೆ ಇಲ್ದಂಗೆ ನಾವು ಅಕ್ಕಿ ಪಾಯಸ ಮಾಡಂಗೇ ಇಲ್ಲ. ಅಷ್ಟು ಆ ಎಲೆ ಹಾಕಿದ್ರೆ ಸಾಕು, ಅಷ್ಟು ಘಮ ಘಮ ಅಂತೈತಿ. ಈಗ ನಾನು ನಿಮ್ಗೆ ನೋಡ್ರಿ ಕೈಯೆಲ್ಲ ತೋರಿಸ್ತೀನಿ ನಾನು. ಈ ಬರೀ ಇದನ್ನ ತುರಿದು ನಾನು ಎಣ್ಣೆ ಮಾಡಿದ್ದದು, ಕೈಗೆಲ್ಲ ಆಯಿಲು ಹತ್ಕೊಂಡಿತ್ತು ಕೈಗೆ, ಅದೆಲ್ಲ ತುರಿದು ಮಾಡಿದ್ದು. ಭಾಳನ ಖುಷಿ ಆಯ್ತು ಫ್ರೆಂಡ್ಸ್. ಎಷ್ಟು ಬೆಣ್ಣೆ ಬೆಣ್ಣೆ ಆದಂಗೆ ಆಗೈತಿ ಕ್ರೀಮ್ ಮಾತ್ರ. ನೀವು ಮನ್ಯಾಗ ಈ ಒಂದು ಹೋಮ್ ರೆಮಿಡಿ ಆಯ್ತು ಅಥವಾ ಈ ಕ್ರೀಮ್ ಆಯ್ತು ಮನ್ಯಾಗ ಟ್ರೈ ಮಾಡಿರಿ, ಮಾಡಿರಿ ಮಾಡಿ ನೀವು ಯೂಸ್ ಮಾಡಿರಿ. ಹೆಂಗೆ ಬಂದಿತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಫಸ್ಟಿಗೆ ಯೂಸ್ ಮಾಡಿರಿ, ಒಂದು ಏಳು ದಿನ ಯೂಸ್ ಮಾಡಿರಿ. ಇದ್ರದ್ದು ನಿಮ್ಮ ಮುಖದ ಮೇಲೆ ಕಪ್ಪು ಕಲೆ ಇರಲಿಲ್ಲ ಅಂದ್ರಂತೂ ಇನ್ನೂ ನಿಮ್ಗೆ ಸ್ಕಿನ್ ಎಷ್ಟು ಚೆನ್ನಾಗಾಕತ್ತೆ ಅಂತ ಅಂದ್ರೆ ಇನ್ನೂ ಚೆನ್ನಾಗಾಗತ್ತೆ. ಯಾಕಂದ್ರೆ ಏನೂ ಏನೂ ಕಲೆ ಇಲ್ಲಪ್ಪ, ಚಿಕ್ಕಿ ಇಲ್ಲ, ನಮ್ಮ ಮುಖದ ಮೇಲೆ ಒಂದು ಕಪ್ಪು ಒಂದು ಒಂದು ಡಾಟ್ಸ್ ಏನೂ ಇಲ್ಲ ಅಂತ ಅನ್ನೋರು ಇದನ್ನ ಯೂಸ್ ಮಾಡಿದ್ರಂತೂ ಇನ್ನೂ ನಿಮ್ಗೆ ಸ್ಕಿನ್ ಒಂಥರ ಗ್ಲಾಸ್ ಸ್ಕ್ರಿ ಸ್ಕಿನ್ ಆದಂಗೆ ಆಗುತ್ತೆ ನಿಮ್ಮದು. ಕೊರಿಯನ್ ಸ್ಕಿನ್ ಅಂತಾರಲ್ಲ ಆ ರೀತಿ. ಈ ಮನ್ಯಾಗ ಇದನ್ನ ನೀವು ಟ್ರೈ ಮಾಡಿ ನೋಡ್ರಿ ಅಂತ ಹೇಳ್ತೀನಿ. ಮತ್ತೆ ಮತ್ತೆ ಹೇಳ್ತೀನಿ, ಈ ಕ್ರೀಮನ್ನು ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಅಂತ ಅಂದೇಳಂದು. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.